ನನಗೆ ಒಂದು ವರ್ಷದ ಹಿಂದಕ್ಕೆ ನನ್ನ ಮನಸ್ಸು ಹೋಗ್ತಾ ಇದೆ ಈಗ ನಿಮ್ಮನ್ನೆಲ್ಲ ನೋಡಿ. ಕಳೆದ ವರ್ಷ ಆ, ಇದೇ ಬೆಂಗಳೂರಿನಲ್ಲಿ ಎರಡು ಬಾರಿ ನಿಮ್ಮನ್ನೆಲ್ಲರನ್ನೂ ಭೇಟಿಯಾಗಿದ್ದೆ ನಾನು. ಆ, ಆ, ಒಂದು ಆ, ರಂಗಾಯಣ ರಘು ಅವರಿಗೆ ಅಭಿನಯಾಸುರ ಬಿರುದನ್ನು ಕೊಟ್ಟು ಒಂದು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ತಾವೆಲ್ಲ ಬಂದು ನಮ್ಮನ್ನು ಹರಸಿದ್ರಿ. ಆಮೇಲೆ ನಮ್ಮ ಚಿತ್ರದ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಆವಾಗಲೂ ಕೂಡ ನೀವೆಲ್ಲ ಬಂದು ನಮಗೆ ಬೆಂಬಲಿಸಿದ್ರಿ. ಆ, ನಿಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರದಿಂದ ಕಳೆದ ವರ್ಷ ಆ, ಒಂದು ಒಳ್ಳೆಯ ಸಿನಿಮಾ ಆಗಿ ಆ, ಜನರನ್ನ ತಲುಪಲಿಕ್ಕೆ ಶಾಖಾಹಾರಿ ಆ, ನಿಮ್ಮೆಲ್ಲರ ಸಹಕಾರದಿಂದ ಅದು ಕಾರಣ ಆಗಿತ್ತು. ಕಳೆದ ವರ್ಷದ ಯಶಸ್ವಿ ಚಿತ್ರಗಳ ಸಾಲಿನಲ್ಲಿ ಆ, ಮುಂಚೂಣಿಯಲ್ಲಿ ಎರಡು ಚಿತ್ರಗಳು ಆ, ಇದ್ವು. ಒಂದು ಶಾಖಾಹಾರಿ, ಮತ್ತೊಂದು ಬ್ಲಿಂಕ್. ಬ್ಲಿಂಕ್ನ ಆ, ನಿರ್ಮಾಪಕರು ಕೂಡ ನಮ್ಮ ಜೊತೆಗಿದ್ದಾರೆ. ಈ ಚಿತ್ರದ ಆ, ಆ, ವಿತರಕರವರು ಆ, ರವಿಚಂದ್ರ, ನನ್ನ ಆತ್ಮೀಯ ಗೆಳೆಯ. ನಮಗೆ ನೀವೆಲ್ಲ ಹೋದ ವರ್ಷ ಹೇಗೆ ಸಹಕಾರವನ್ನು ಕೊಟ್ಟು ಒಂದು ಒಳ್ಳೆಯ ಚಿತ್ರವನ್ನ ಗೆಲ್ಲಿಸ್ಲಿಕ್ಕೆ ಸಹಾಯ ಮಾಡಿದ್ರೋ, ಅದೇ ಸಹಕಾರವನ್ನ, ಅದೇ ಬೆಂಬಲವನ್ನ ಭಾವತೀರ ಯಾನಕ್ಕೆ ಕೂಡ ಕೊಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ವಿನಂತಿಸ್ಲಿಕ್ಕೆ ನಾನು ಬಂದಿದ್ದೀನಿ. ನಾನೊಂದು ನಾಲ್ಕೈದು ವಿಚಾರಗಳನ್ನ ಇಲ್ಲಿ ನಿಮ್ಮ ಮುಂದೆ ಹೇಳಲೇಬೇಕು ಭಾವತೀರ ಯಾನದ ಬಗ್ಗೆ. ಮಯೂರ್ ನನಗೆ ಆ, ಶಾಕಾಹಾರಿಯಿಂದ ಪರಿಚಯ ಆಗಿರುವ ವ್ಯಕ್ತಿ. ಆ, ನನ್ನ ಸಹೋದರ ಇದ್ದ ಹಾಗೆ. ನನ್ನ ನಾನು ತುಂಬ ಪ್ರೀತಿ ಮತ್ತು ಅಭಿಮಾನ ಆ, ಪಡುವ ಚಲನಚಿತ್ರ ರಂಗದ ಪ್ರತಿಭೆಗಳಲ್ಲಿ ಮಯೂರ್ ಕೂಡ ಅತ್ಯಂತ ಆ, ಹತ್ತಿರದ ವ್ಯಕ್ತಿ. ಆ, ಮಯೂರ್ ಪ್ರತಿಭೆ ಇನ್ನೇನು ಪ್ರೂವ್ ಮಾಡೋದು ಅವಶ್ಯಕತೆ ಇಲ್ಲ. Already proven talent. ಶಾಕಾಹಾರಿ, ತುಂಬ ಶಾಕಾಹಾರಿಯ ಬಗ್ಗೆ ಈ ಈ ವೇದಿಕೆಯಲ್ಲಿ ಹೇಳೋದು ಔಚಿತ್ಯ ಅಲ್ಲ. ಶಾಕಾಹಾರಿಯ ಬ- ಬಗ್ಗೆ ಕೂಡ ಆ, ಮುಂದಿನ ದಿನಗಳಲ್ಲಿ ಆ, ಕೆಲವು ಗುಡ್ ನ್ಯೂಸ್ಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಿದೆ, ಅದನ್ನು ಇನ್ನೊಮ್ಮೆ ಹೇಳೋಣ. ಆ, ಆ ದಿನದಿಂದ ಕೂಡ ಮಯೂರ್ ಆ ಶಾಕಾಹಾರಿಯಿಂದ ಆ, ಮೊ- ಮೊದಲು ಕೂಡ ಮ್ಯೂಸಿಕ್ನಲ್ಲಿ ಕೆಲಸ ಮಾಡಿದ್ರು. ಶಾಕಾಹಾರಿಯಿಂದ ಮಯೂರ್ ಆ, ಒಂದು ಆ, ನಾಡಿಗೆ ಎಲ್ರಿಗೂ ಪರಿಚಿತ ಆದರು. ಆಮೇಲೆ ತುಂಬ ಒಳ್ಳೊಳ್ಳೆ ಆಫರ್ಗಳು ಮಯೂರ್ಗೆ ಬಂದಿದೆ. ಆ, ಮುಂದೊಂದು ದಿನ ಆ, ಕನ್ನಡ ಚಿತ್ರರಂಗದ ಮುಂಚೂಣಿ ಸಂಗೀತ ನಿರ್ದೇಶಕ ಮಾತ್ರ ಅಲ್ಲ, ಭಾವತೀರಯಾನದ ಮೂಲಕ ನಿರ್ದೇಶಕ ಆಗಿ ಕೂಡ ಪಾದಾರ್ಪಣೆ ಮಾಡಿದ್ದಾರೆ. ಮಯೂರ್ ಪ್ರತಿಭೆಯ ಬಗ್ಗೆ ಆಯಿತು. ಇನ್ನೊಬ್ಬ ಪ್ರತಿಭೆ ತೇಜಸ್. ನಾನು ನಿಜವಾಗ್ಲೂ ಮೊದಲು ಚಿತ್ರ ನೋಡೋದಕ್ಕಿಂತ ಮೊದಲು ತೇಜಸ್, ಮಯೂರ್ ಇಬ್ಬರನ್ನು ಒಟ್ಟಿಗೆ ಭೇಟಿಯಾಗಿದ್ದೆ. ಆವಾಗ ನನಗೆ ಅಂದರೆ ನಿಮಗೂ ಹಾಗೆ ಅನ್ಸ್ಬೋದು, ಏನು ತುಂಬ ಸಿಂಪಲ್ ಆಗಿರೋ ಹುಡುಗ ಏನು ಆ್ಯಕ್ಟ್ ಮಾಡಿರ್ಬೋದು ಅನ್ನೋ ಫೀಲಿಂಗ್ ನಿಮ್ಗೆ ಈಗಿರಬಹುದು. ಆದರೆ ನೀವು ಚಿತ್ರ ನೋಡಿದಾಗ ನೀವು ನಿಜಕ್ಕೂ ನಿಮ್ಗೆ ಅದು ನಿಮಗೆ ಫೀಲ್ ಆಗುತ್ತೆ. ಒಬ್ಬ ಆ, ಒಬ್ಬ ಯುವಕ, ನೀವೆಲ್ಲ ಅವಕಾಶ ಮಾಡಿಕೊಟ್ಟು ಈ ಚಿತ್ರ ಗೆದ್ದರೆ ಮುಂದೊಂದು ದಿನ ಆ, ಕನ್ನಡ ಚಿತ್ರರಂಗ ಆ, ಚಿತ್ರರಂಗಕ್ಕೆ ದೊಡ್ಡ ಹೆಸರನ್ನ ತಂದುಕೊಡುವ ನಟ ಆಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ನಾನಿನ್ನ ಇದನ್ನ ಅತಿ ಅತಿಶಯೋಕ್ತಿಯಾಗಿ ಹೇಳ್ತಾ ಇಲ್ಲ. ತುಂಬ ಒಳ್ಳೆಯ ನಟನೆಯನ್ನ ಮಾಡಿದ್ದಾರೆ ಚಿತ್ರದಲ್ಲಿ, ತುಂಬ ಪ್ರತಿಭೆ ಇದೆ. ಈ ಚಿತ್ರ ಆ ಕಾರಣಕ್ಕಾಗಿ ಗೆಲ್ಲಲೇಬೇಕು. ನೀವೆಲ್ಲ ಕೈ ಹಿಡಿದು ಗೆಲ್ಲಿಸ್ಬೇಕು. ನಮ್ಮ ಸ್ನೇಹಿತರು ಕೇಳಿದ್ರು, ಯಾಕೆ ತಡವಾಗಿ ಈ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರಿ, ಮೊದಲೇ ಮಾಡ್ಬೋದಿತ್ತಲ್ಲ ಅಂತ. ಅದರಲ್ಲಿ ಕೂಡ ಅದರಲ್ಲೇನು ಮುಚ್ಚುಮರೆ ಇಲ್ಲ. ಯಾಕೆಂದ್ರೆ ಆ, ಇವರಿಬ್ಬರು ಪ್ರತಿಭಾನ್ವಿತರಿಗೆ ಬೆಂಬಲವಾಗಿ ನಿಂತವರು ತುಂಬ ಕಡಿಮೆ. ಆ ಥರದ ಸಂದರ್ಭ ಬರೋದು. ಅವರ ಇಬ್ಬರ ತಂದೆಯಂದರು ಶೈಲೇಶ್ ಅಂಬೇಕಲ್ಲು ಅವರು, ಲಕ್ಷ್ಮಣ್ ಬಿ ಕೆ ಅವರು ಬೆನ್ನೆಲುಬಾಗಿ ನಿಂತು, ಆ, ನಾನು ಅವರ ಆ, ಚಟುವಟಿಕೆ, ಅವರ ಉತ್ಸಾಹ, ಅವರ ಆ, ಕಾರ್ಯತತ್ಪರೆಯನ್ನ ತತ್ಪರತೆಯನ್ನ ಗಮನಿಸ್ತಾ ಇದ್ದೀನಿ. ಅವರು ಅವರೆಲ್ಲ ವ್ಯವಹಾರ ಕೆಲಸಗಳನ್ನ ಬಿಟ್ಟು ಈ ಚಿತ್ರದ ಗೆಲುವಿಗಾಗಿ ಶ್ರಮಿಸ್ತಾ ಇದ್ದಾರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.